ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ? ಇಲ್ಲಿ ನಿಮಗಾಗಿ ಒಂದು ತಿಂಡಿ ಹಬ್ಬ ಬಂದಿದೆ ನಮ್ಮ ಸಿಟಿ ಸೆಂಟರ್ ಮಾಲಲ್ಲಿ. ತ್ರೀ ಡೇಸ್ ಇದೆ, ನಿನ್ನೆ ಸ್ಟಾರ್ಟ್ ಆಗಿದೆ, ನಾಳೆ ತನಕ ಇದೆ, ನಾಳೆವರೆಗೆ ಟ್ವೆಂಟಿ ಏಯ್ಟಿಗೆ ಲಾಸ್ಟ್. ಇಲ್ಲಿ ವೆರೈಟಿ ಆಫ್ ತಿಂಡಿ ಇದೆ. ಯಾರಿಗೆ ತಿಂಡಿ ಎಲ್ಲ ಇಷ್ಟ ಉಂಟಲ್ಲ ಒಮ್ಮೆ ಹೋಗಿ ಬನ್ನಿ. ಹಾಗೆಯೇ ಇಲ್ಲಿ ಯಾರಿಗೆಲ್ಲ ಹಾಡು ಹೇಳಲಿಕ್ಕೆಲ್ಲ ಇಷ್ಟ ಉಂಟು ಅವರು ಸಹ ಬನ್ನಿ. ಯಾಕೆಂದರೆ ಇಲ್ಲಿ ಹಾಡು ಹೇಳಿದರೆ ಉಂಟಲ್ಲ ನಿಮಗೆ ಗಿಫ್ಟೆಲ್ಲ ಸಿಗುತ್ತೆ. ಅದೇನು ಕಾಂಪಿಟೇಷನ್ ಇಲ್ಲ, ಚೆಂದ ಆಗಬೇಕು ಸೂಪರ್ ಆಗಬೇಕು ಹಾಗೇನಿಲ್ಲ. ನಿಮಗೆ ಎಷ್ಟು ಬರುತ್ತೋ ಅಷ್ಟು ಹಾಡ್ಬೋದು. ಎಂತಾದರೂ ಒಂದು ಗಿಫ್ಟ್ ಹ್ಯಾಂಪರ್ ಕೊಡ್ತಾರೆ ಅವರು. ಹಾಗೆಯೇ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆಯೇ ಲೈಕ್ ಮತ್ತು ಕಮೆಂಟ್ ಹಾಕಿ, ಹಾಗೆಯೇ ಶೇರ್ ಮಾಡಿ, ಆದಷ್ಟು ವೀಡಿಯೋವನ್ನು ಸಪೋರ್ಟ್ ಮಾಡಿ. ಇಲ್ಲಿ ಎಲ್ಲ ಐಟಮ್ಸ್ ಇದೆ. ಮಕ್ಕಳಿಗೆ ಚಾಕ್ಲೇಟ್ಸ್ ಎಲ್ಲ ಡಿಸ್ಕೌಂಟ್ ಇದೆ ನೋಡಿ, ತುಂಬ ಡಿಸ್ಕೌಂಟ್ ಆಫರ್ ಎಲ್ಲ ಇದೆ ಇವಾಗ. ಈ ತಿಂಡಿ ಹಬ್ಬದಲ್ಲಿ ಓನ್ಲಿ ತಿಂಡಿ ಮಾತ್ರ. ನೋಡ್ತಾ ಹೋಗಿ, ಸ್ಕಿಪ್ ಮಾಡಬೇಡಿ ವಿಡಿಯೋವನ್ನು. ಮತ್ತು ಇಲ್ಲಿ ಬೇರೆ ಬೇರೆ ಕಾಂಪಿಟೇಷನ್ ಇರುತ್ತೆ, ಅದರಲ್ಲಿ ಸಹ ಪಾಲ್ಗೊಳ್ಬೋದು. ಅದಕ್ಕೆ ಸಹ ಗಿಫ್ಟೆಲ್ಲ ಸಿಗುತ್ತೆ ನಿಮಗೆ. ಗಿಫ್ಟ್ ಅಂದರೆ ಇಲ್ಲಿ ಈ ಸ್ಟಾಲಲ್ಲಿ ಯಾವುದೆಲ್ಲ ತಿಂಡಿ ಇದೆ ಉಂಟಲ್ಲ ಅದರಲ್ಲಿ ಒಂದು ಬಾಕ್ಸ್ ನಿಮಗೆ ಕೊಡ್ತಾರೆ. ಹಾಗೆಯೇ ಇಲ್ಲಿ ಕಂಪನಿ ಪ್ರಾಡಕ್ಟ್ಸ್ ಸಹ ಇದೆ ತಿಂಡಿಗಳು, ಹಾಗೆಯೇ ಹೋಮ್ ಮೇಡ್ ಪ್ರಾಡಕ್ಟ್ ಸಹ ಇದೆ ನಿಮಗೆ. ಈ ಸಾಂಬಾರು ಪದಾರ್ಥಗಳು ಸಹ ಇದೆ, ಮತ್ತು ನಿಮಗೆ ಗೀ ಪಿಕ್ಕಲ್ ಆ ಥರ ಎಲ್ಲ ಐಟಮ್ಸ್ ಇದೆ ನಿಮಗೆ, ಎಲ್ಲ ಹೋಮ್ ಮೇಡ್ ಐಟಮ್ಸ್. ಹಾಗೆಯೇ ಡೆಲಿಷಿಯಸ್ ಕೇಕ್ ಐಟಮ್ಸ್ ಇದೆ, ಹಾಗೆಯೇ ಹಲ್ವಾ ಐಟಮ್ಸ್ ಇದೆ.
ನೋಡಿ, ಇದೊಂದು ಅಪ್ಪೆ ಮಿಡಿದ್ದು ಚಟ್ನಿ, ಇದಕ್ಕೆ ಹಂಡ್ರೆಡ್ ರುಪೀಸ್. ಹಾಗೆಯೇ ಇಲ್ಲಿ ಆಡುಕಳೆ ಪ್ರಾಡಕ್ಟ್ಸ್ ಇದೆ. Bye bye, thank you. Next ವಿಡಿಯೋದಲ್ಲಿ ಸಿಗ್ತೀನಿ.